ಸರ್ ನಮಸ್ತೆ.
ಸರ್, ಯಾವಾಗ ಆರಂಭ ಆಯಿತು ಈ ಕ್ಯಾಟರಿಂಗ್ ಸರ್ವಿಸ್ ನಿಮ್ಮದು?
ಸರ್, ನಾನು ಫಸ್ಟು ಬೆಂಗಳೂರಲ್ಲಿದ್ದೆ.
ಹಾಂ.
ಸುಮಾರು 95, 96 ಬೆಂಗಳೂರಿಗೆ ಹೋಗಿದ್ದು.
ಹ್ಞೂ.
ಅಲ್ಲಿಂದ ಸರ್ ಒಂದು 2008ವರೆಗೂ ಬೆಂಗಳೂರಲ್ಲಿದ್ದು ಸರ್.
ಹಾಂ.
ಅಲ್ಲೂ ಕ್ಯಾಟ್ರಿಂಗ್ ಇತ್ತು. ಸೊ ನಾವು ಇಲ್ಲಿ ಚನ್ನಪಟ್ಟಣಕ್ಕೆ ಬಂದು 8 9 ತಿಂಗಳು ಸ್ಟಾರ್ಟ್ ಮಾಡೋದು, ಈಗ ಮಾಡ್ತಲೇ ಇದ್ದೀವಿ.
ಹಾಂ ಹಾಂ. ಮಾಡ್ತಾ ಇದ್ದೀರಾ.
ಹ್ಞೂ.
ಸರ್, ಏನಂತಂದ್ರೆ ಇದು ಬೇರೆ ಬಿಸ್ನೆಸ್ ಆಗಲ್ಲ. ನೀವು ಕ್ಯಾಟರಿಂಗ್ ಮಾಡ್ತೀರಾ ಅಂತಂದ್ರೆ, ಏಕೆ ಅಂತಂದ್ರೆ ಏನೊಂದು ತೊಂದರೆ ಆದ್ರೂ ಕೂಡ ಒಂದು ಕಾರ್ಯಕ್ರಮ ಫೇಲರ್ ಆಗುತ್ತೆ.
ಹಾಂ, ಹೌದೌದು, ಊಟ ಅದು ತುಂಬ.
ಇದು ಹೇಗೆ ಅಂತ ನೀವು ಪರ್ಫೆಕ್ಟ್ ಇರಬೇಕು, ಬೇರೆ ವಿಚಾರದಾಗಲ್ಲ.
ಹೌದು ಹೌದು ಸರ್.
ಅಡುಗೆಗೆ ಯಾವುದೇ ರುಚಿ ಇರ್ಬೋದು ಅಥವಾ ಅದ್ರ ಗುಣಮಟ್ಟ ಇರ್ಬೋದು, ಕೊಡ್ತಕ್ಕಂಥ ರೀತಿ ಇರ್ಬೋದು, ಎಲ್ಲವೂ ಕರೆಕ್ಟ್ ಇರಬೇಕು ಇವೆಂಟ್ ಅಲ್ಲಿ ಕೊಡ್ಬೇಕಾದ್ರೆ.
ಹ್ಞೂ, ಹೌದು ಹೌದು ಸರ್.
ಸೊ ನಿಮಗೆ ಭಯ ಆರಂಭದಲ್ಲಿ ಇದನ್ನ ಆರಂಭಿಸ್ಬೇಕಾದ್ರೆ, ಇಂಥ ಬಿಸ್ನೆಸ್ ಮಾಡ್ತೀನಿ ಅಂತ ಹೊರಟಾಗ ಯಾವ್ದಾದ್ರು ಅದ್ರ ಬಗ್ಗೆ ಒಂದು ಇದ್ರ ಭಯ ಆಗ್ಲಿಲ್ವಾ, ಯೋಚನೆ ಬರಲಿಲ್ವಾ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಹೇಗೆ?
ಹೌದು ಸರ್, ಭಯ ಎಲ್ಲಕ್ಕೂ ಇರುತ್ತೆ.
ಹ್ಮ್
ಅಂದರೆ ನಾವು ಮಾಡೋ ಕೆಲಸದಲ್ಲಿ ಕರೆಕ್ಟಾಗಿ ನಾವು ಮಾಡಿದ್ರೆ ಯಾವುದೂ ಕೆಡಲ್ಲ ನನ್ನ ಪ್ರಕಾರ.
ಹ್ಮ್ ಹ್ಮ್
ನಮಗೆ ಆತ್ಮವಿಶ್ವಾಸ ಇರಬೇಕು ಫಸ್ಟು, ನಾವು ಮಾಡ್ತೀನಿ ಅಂತ.
ಹ್ಮ್ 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 ಹ್ಮ್.
ಅದಿದ್ದಾಗ ಕೆಡಲ್ಲ ನನ್ನ ಪ್ರಕಾರ.
ಹಾ, ಸರಿ ಬರುತ್ತೆ.
ಮಾಡ್ತೀವಿ, ದೇವ್ರ ಮೇಲೆ ಬರೋಕೆ ಈಗ ಮಾಡಬೇಕು ಅಷ್ಟೇ.
ಅಷ್ಟೇ.
ಹಾಂ,
ಸರ್, ನಂತರ ಇನ್ನೊಂದು ಅಂತಂದ್ರೆ, ಈಗ ನೀವು ಬೇರೆ ಇವೆಂಟ್ ಆಗಲ್ಲ, ನೀವು ಬೇರೆ ಕೆಲಸ ಆಗಲ್ಲ, ಬೇರೆ ಬಿಸ್ನೆಸ್ ಆಗಲ್ಲ.
ಹೌದು ಸರ್.
ಯಾಕೆಂದ್ರೆ ಯಾವ್ದಾದ್ರು ಬೇರೆ ಬಿಸ್ನೆಸ್ ಇವತ್ತಿನಪ್ಪ ನಾಳೆ ಬರ್ತೀನಿ, ನಾನು ನಾಳೆ ಬಂದಲ್ಲಿ ಇದು ಮಾಡ್ತೀನಿ, ಅಥವಾ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಇಲ್ಲ ಇವತ್ತು ಹಾಕಲಪ್ಪ ಮುಂದಿನ ವಾರದಿಂದ ಸ್ಟಾರ್ಟ್ ಮಾಡ್ತೀನಿ ನಾವು ಬಂದು ಅಂತ ಹೇಳ್ಬೋದು.
ಹ್ಞೂ, ಹಂಗಾಗಲ್ಲ.
ಆದ್ರೆ ನಿಮ್ದಾಗ ಆಗಲ್ಲ.
ಹೌದು
15ನೇ ತಾರೀಕು ಹೋದ್ರೆ ನೀವು ಇಲ್ಲಪ್ಪ ನಾನು 13ನೇ ತಾರೀಕು ಬರ್ತೀನಿ ಅಂತ ವೇಸ್ಟ್ ಅದು ನಮಗೆ ಆಗತ್ತೆ ಇಲ್ಲ 13ನೇ ತಾರೀಕಿಗೆ.
ಹ್ಞೂ,
ಸೊ ಈ ಟೈಮಿಂಗ್ಸ್ ತುಂಬಾ ಇಂಪಾರ್ಟೆಂಟು. ಸೊ ಹೇಗೆ ಮೇಂಟೈನ್ ಮಾಡ್ತೀರಿ? ಒಂದಾದ್ರೆ ಡಿ ಇಲ್ಲ ಕರೆಕ್ಟ್ ಟೈಮ್ ಏಳು ಟೈಮ್ ಮಾಡ್ಕೊಟ್ಬಿಡ್ತೀರಾ.
ಹೌದು
ಬಟ್ ನಾವು ಈ ಮದುವೆ ಇವೆಲ್ಲ ಹೇಗೆ ಸೀಸನ್ ಸೀಸನ್ ವೈಸ್ ಬರ್ತಕ್ಕಂಥವು, ಆ ಸೀಸನ್ ಒಟ್ಟಿಗೆ ಬರ್ತಾವ ಮದುವೆ, ಎಲ್ಲರೂ ಒಂದು ನಾಲ್ಕೈದು ಜನ ಒಟ್ಟಿಗೆ ಒಂದು ಬುಕ್ ಮಾಡ್ಬೋದು.
ಹೌದು ಹೌದು
ಆ ಸಂದರ್ಭದಲ್ಲಿ ಹೇಗೆ ನಿಭಾಯಿಸ್ತೀರಾ ಆ ಸಂದರ್ಭವನ್ನ?
ಸರ್. ನಾನು ಈಗ ಒಂದು ದಿನಕ್ಕೆ, ಈಗ ನಾಳೆ ಮದುವೆ ಅನ್ಕೊಳ್ಳಿ, ಇವತ್ತು ಹೋಗ್ತೀವಿ.
ಹಾ.
ಒಂದು ದಿನಕ್ಕೆ ಎರಡು ಒಪ್ಕೊಂಡ್ರೆ ಹೆಚ್ಚು, ಜಾಸ್ತಿ ಒಪ್ಕೊಳ್ಳಲ್ಲ, ಬಂದ್ರು ನಾನು ಒಪ್ಕೊಳ್ಳಲ್ಲ.
ಎರಡು, ಹಾ ಹಾ, ಎರಡು ಮಾತ್ರ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ಒಪ್ಕೊಳ್ತೀರಾ?
ಈಗ ತುಂಬ ಬೇಕು ಅಷ್ಟೇ. ನಾನು ಜಾಸ್ತಿ ಒಪ್ಕೊಂಡು ಮಾಡೋದು. ಆಮೇಲೆ ಈಗ ನಾವು ಹೋಗ್ಲೇಬೇಕಾಗತ್ತೆ.
ಹೌದು ಹೌದು.
ಈಗ ಏನೊಂದು ಕಸ್ಟಮರು ನೀವೇ ಬರಬೇಕು ಅನ್ರಿ ಅಂತಾರೆ, ಹಂಗಾಗಿ ನಾವು ಹೋಗ್ಲೇಬೇಕಾಗತ್ತೆ.
ಹಾ ಹಾ. ಹೌದು, ಅನಿವಾರ್ಯ ಅದು.
ಹಂಗಾಗಿ ಜಾಸ್ತಿ ಮಾಡಕ್ ಹೋಗಲ್ಲ ಸರ್.
ಹಾ.
ಸಾಕು ನಮ್ಗೆ ಎರಡು ಮಾಡ್ತೀವಿ, ನಮ್ಗೆ ಕ್ಯಾಟ್ರಿಂಗ್ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್.
ಕ್ಯಾಟ್ರಿಂಗ್ ಇದ್ದಾಗ ಮಾಡಿ ಮಾಡಿ ಕಳಿಸ್ತೀವಿ.
ಹಾ ಹಾ ಹಾ.
ನಮ್ಮದೇ ಈಗ ಓನ್ ಪ್ರಿಪೇರ್ ಮಾಡೋದು.
ಹಾ, ಇಲ್ಲಿ ಕ್ಯಾಟ್ರಿಂಗ್ ಮಾತ್ರ ಎಷ್ಟು ಬೇಕಾ, ಕ್ಯಾಟ್ರಿಂಗ್ ಎಷ್ಟು ಬೇಕಾದ್ರೂ ಒಪ್ಕೋತೀರಾ?
ಹಾಂ, ಒಪ್ಕೋತೀವಿ.
ಹಾ.
ಸೊ ಏನಂದ್ರೆ ಈಗ 100 ಜನ 200 ಜನ ಎಲ್ಲ ನಾವು ಮಾಡ್ತೀವಿ.
ಹ್ಮ್.
1000 ಜನ, ಈ 2000 ಜನ 3000 ಜನ ಇದ್ದಾಗ ಅಲ್ಲೇ ಹೋಗಿ ಪ್ರಿಪೇರ್ ಮಾಡ್ಕೊಡ್ತೀವಿ.
ಹಾ, ಅಲ್ಲೇ ಮಾಡ್ಬೇಕಾಗ್ತದೆ, ನಿಮ್ಗೆ ಕಷ್ಟ ಆಗ್ತದೆ.
ಏನು ಡಿಶ್ ಹೇಳ್ತಾರೆ ಅದು ಮಾಡ್ಕೊಡ್ತೀವಿ.
ಹಾ ಹಾ ಹಾ. ಸರ್, ಈಗ ಹೇಗೆ ಅಂತಂದ್ರೆ ಅಲ್ಲೇ ಹೋಗಿ ಮಾಡೋದಾದ್ರೆ ಅವ್ರ ಥಿಂಗ್ಸ್ ಎಲ್ಲ ಅವರೇ ತಂದು ಕೊಡ್ತಾರೆ ಐಟಮ್ಸ್.
ಎರಡು ಇರುತ್ತೆ ಸರ್.
ಹ್ಮ್.
ಓನ್ ಕ್ಯಾಟ್ರಿಂಗ್ ಆದ್ರೆ ನಾವೇ ತಂದು ಮಾಡೋದು ಇರುತ್ತೆ.
ಅಲ್ಲೇ ಹೋಗಿ ಮಾಡಿದಾಗಲೂ ಕೂಡ ನೀವೇ ತಂದು ಮಾಡುವಂಥದ್ದು ಇರ್ತದೆ.
ಹೌದು, ಈಗ ಅವರೇ ತಂದು ಕೊಡ್ತೀನಿ ಮಾಡ್ಕೊಡಿ ಅಂದ್ರು ಮಾಡ್ತೀವಿ.
ಹಾ ಹಾ.
ಹಾಂ, ಎರಡೂ ಮಾಡ್ತೀವಿ.
ಎರಡು ಇರುತ್ತೆ ಅಲ್ಲಿ.
ಹೌದು
ಸರ್, ಇನ್ನೊಂದು ಏನಂತ ನೋಡಿ, ಮದುವೆ ಅಥವಾ ಮದುವೆ ತ ಬರೋಣ ಮೊದಲಿಗೆ, ಬೇರೆ ಕಾರ್ಯಕ್ರಮಕ್ಕೆ ಮದುವೆ ಇಂಪಾರ್ಟೆಂಟ್ ಇಲ್ಲಿ.
ಹೌದು ಹೌದು ಸರ್.
ಈ ಮದುವೆ ವಿವಾಹ ಟೈಮಲ್ಲಿ ಏನಾಗ್ತದೆ ಅಂತಂದ್ರೆ, ಅಲ್ಲಿ ಎಲ್ಲರೂ ಬಂದಿರ್ತೀರಲ್ಲ, ಯಾಕೆಂತಂದ್ರೆ ಯಾರೋ 5 ಜನ ಮಾಡಿ ಕಳ್ಸಲ್ಲ, ಬರೀ ಒಂದ್ ಮನೆ ಮಾಡ್ಕೊಡ್ತಾರೋದು, ಅವ್ರು ಏನೋ ಹೊಸ ಮಾಡ್ಕಿದ್ರೆ ಏನೂ ಆಗಿಲ್ಲ, ಸಾವಿರಾರು ಜನ ಬರ್ತಾರೆ.
ಹೌದು ಹೌದು ಹೌದು
ಅದರಲ್ಲಿ ಒಬ್ಬನಿಗೆ ಸರಿ ಇದ್ರೆ ಇನ್ನೊಬ್ಬರಿಗೆ ಸರಿ ಇರಲ್ಲ.
ಹೌದು
ಅದು ಸರಿ ಟೇಸ್ಟ್ ಆದ್ರೂ ಕೂಡ ಒಬ್ಬರಿಗೆ ಅದು ಸ್ವೀಟ್ ಸರಿ ಇರುತ್ತೆ ನನಗೆ, ಇನ್ನೊಬ್ಬರಿಗೆ ಅದು ಸಪ್ಪೆ ಆಗಿರುತ್ತೆ, ಅಥವಾ ಇನ್ನೊಬ್ಬರಿಗೆ ಜಾಸ್ತಿ ಸಿಹಿ ಆಗಿರುತ್ತೆ.
ಹೌದು. ಈಗ ಹೌದು, ನೀವು ಹೇಳಿದ ಅರ್ಥ ಆಯ್ತು.
ಹೇಗೆ ಸರ್, ಹೇಗೆ?
ನಾನು ಇವಾಗ ಹೆಂಗೆ ನಿಮ್ಗೆ ಹೆಂಗೆ ಹೇಳ್ತೀನಿ ಅಂದ್ರೆ, ನಾವು ಒಂದು 10 ಜನಕ್ಕೆ ಮಾಡ್ತೀವಿ ಅನ್ಕೊಳ್ಳಿ, ಎಕ್ಸಾಂಪಲ್ 10 ಜನಕ್ಕೆ ನಾವು ಕರೆಕ್ಟಾಗಿ ಮಾಡ್ತೀವಿ ಅಂತ ನಮ್ಗೆ ಅನ್ಸಿದ್ರೆ, ಸೊ 1000 ಜನಕ್ಕೂ ಮಾಡ್ತಾನೆ ಅಂತ ಅರ್ಥ ಅಲ್ಲಿ.
ಹ್ಮ್ ಹ್ಮ್ ಹಾ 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 ಹಾ
ನಾವು ಅಳತೆ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು, ಅಳತೆ ಪ್ರಕಾರ ಮಾಡ್ಬೇಕು ಯಾವ್ದಾದ್ರು.
ಹೌದೌದೌದು.
1000 ಜನ ಆಗ್ಲಿ 5000 ಜನ ಆಗ್ಲಿ, ಒಂದು ಅಳತೆ ತಕ್ಕಂಗೆ ಮಾಡಿದ್ರೆ ಏನು ಅಡುಗೆ ಕೆಡಲ್ಲ. ಬಸ್ ಪ್ಲಸ್ ಕೆಮಿಕಲ್ಸು ಇವೆಲ್ಲ ಜಾಸ್ತಿ ಹಾಕ್ಬಾರ್ದು.
ಹ್ಮ್ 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 ಹ್ಮ್
ಏನಿದೆ ನ್ಯಾಚುರಲ್ ಆಗಿ ಮಾಡಿದ್ರೆ ಆಟೋಮೆಟಿಕ್ ಆಗಿ ಟೇಸ್ಟ್ ಬರುತ್ತೆ, ಐಟಮ್ ಚೆನ್ನಾಗಿರ್ಬೇಕು ಅಷ್ಟೇ.
ಹ್ಮ್ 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 ಎಸ್,
ಪಾರ್ಟಿಗಳು ಕೇಳೋದು ಅಷ್ಟೇ, ಉಪ್ಪು ಖಾರನೇ ಆಗಲಿ, ಉಪ್ಪಾಗಲಿ ಸಪ್ಪೆ ಆಗಲಿ, ಎಲ್ಲ ಮೀಡಿಯಮ್ ಆಗಿದ್ರೆ ಅಡ್ಜಸ್ಟ್ ಆಗುತ್ತೆ. ಚೆನ್ನಾಗಿರ್ಬೇಕು, ರುಚಿ ಶುಚಿ ಇದ್ರೆ ಎಲ್ಲರೂ ಹೋಗ್ತಾರೆ.
ಎಲ್ಲ ಸರ್, ಈಗ ನಿಮಗೆ 1000 ಜನ ಅಂತ ಆರ್ಡರ್ ಕೊಟ್ರೆ ನೀವು ಎಷ್ಟು ಜನಕ್ಕೆ ಅಡುಗೆನ ಪ್ರಿಪೇರ್ ಮಾಡ್ಬೇಕಾಗುತ್ತೆ ಅಂತ ಜನಕ್ಕೆ ಅಂದ್ರೆ, ಈಗ 1000 ಜನಕ್ಕೆ ಕರೆಕ್ಟಾಗಿ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕಾದ್ರೆ ಎಷ್ಟು ಜನಕ್ಕೆ ಮಾಡ್ಬೇಕಾಗ್ತದೆ?
ಸರ್ ಕರೆಕ್ಟಾಗಿ ಯಾರೂ ಮಾಡಲ್ಲ, 100 ಜನ ಜಾಸ್ತಿ ಮಾಡ್ತಾರೆ ಅನ್ಕೊಳ್ಳಿ.
ಹ್ಮ್ ಹಾ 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 ಹಾ
ಪ್ಲಸ್ ಅಲ್ಲಿ ಮೂಮೆಂಟ್ಗೆ ನಾವು ಐಟಮ್ ಸ್ವಲ್ಪ ಜಾಸ್ತಿನೇ ತಂದಿರ್ತೀವಿ.
ಹಾ ಹಾ ಹಾ
ಮೂಮೆಂಟ್ ನೋಡ್ಕೊಂಡು ಜಾಸ್ತಿ ಮಾಡ್ಬೋದು, ಕಮ್ಮಿ ಅಂತೂ ಮಾಡೋಕ್ಕಾಗಲ್ಲ. 1000 ಜನ ಅಂದ್ರೆ 1000 ಜನ ಮೇಲೆ ಮಾಡೋದು ಯಾರು ಮಿನಿಮಮ್ 1000 ಜನ.
ಹಾ ಮಿನಿಮಮ್. ಹ್ಮ್
ಸ್ವೀಟ್ ಒಂದು ಸ್ವಲ್ಪ ಜಾಸ್ತಿ ಮಾಡಿರ್ತೀವಿ, ಸೊ ನಡೆದೋಗುತ್ತೆ ಆ ಥರ.
ಅಡ್ಜಸ್ಟ್ ಆಗುತ್ತೆ ಸರ್.
ಹೌದು.
ನಂತರ ಇನ್ನೊಂದೇನಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ಸ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್.
ಹಾಂ
ಅದು ಬೇರೆ ನಿಮ್ಗೆ ಆರ್ಡರ್ ಕೊಟ್ಟವರು, ನೀವೇನೇ ಮಾಡಿ, ನೀವು ಎಷ್ಟೇ ಹೆಸರಿರ್ಲಿ, ನಿಮ್ಮ ಫ್ರೆಂಡ್ಸ್ ಇರಲಿ, ನೆಂಟರಿರ್ಲಿ, ಒಂದು ಸರಿ ಆರ್ಡರ್ ಕೊಡ್ಬೋದು.
ಹೌದು ಹೌದು.
ಏನೋ ನೆಂಟರಪ್ಪ ಅಥವಾ ನಮ್ಮ ಫ್ರೆಂಡ್ ಅಪ್ಪ ಅಂತೇಳಿ ಒಂದ್ ಸರಿ ಆರ್ಡರ್ ಕೊಡಿಸ್ಬೋದು, ಕೊಡ್ಬೋದು.
ಹ್ಞೂ ಹೌದು.
ಆದ್ರೆ ಅದು ಸರಿಯಾಗ್ಲಿಲ್ಲ ಅಂದಾಗ, ರುಚಿ ಆಗ್ಲಿಲ್ಲ ಅಂದಾಗ, ಕಂಪ್ಲೇಂಟ್ ಬಂದಾಗ ಮತ್ತವ್ರು ಯಾರು ಆರ್ಡರ್ ಕೊಡಲ್ಲ ವಾಪಸ್ಸು.
ಹಾಂ ಕೊಡಲ್ಲ. ಹೌದು,
ಏ ಬಡ ಮರ ಸುಮ್ಮನೆ ನನ್ನ ಮರ್ಯಾದೆ ಹೋಗುತ್ತೆ, ಒಂದಲ್ಲ ಬೇರೆ ಕೊಟ್ಬಿಡಿ, ನಿಮ್ಗೆ ಗೊತ್ತಿಲ್ಲ.
ಅದನ್ನೇ ನಾನು ಹೇಳೋದು.
ಹಾ, ಹೇಗೆ ಸರ್ ಅದು?
ಈಗ ನಾನು ಅದೇ ಮೂರನೇ ಕಡೆ ಒಪ್ಕೊಂಡು ಗಲಿಬಿಲಿ ಆದಾಗ ಹಂಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ 1-2 ಕಡೆ ಮಾಡಿದ್ರೆ ಸಾಕು, ಅದು ನೀಟಾಗಿ ಬರುತ್ತೆ.
ಹ್ಮ್ ಹ್ಮ್
ಏನು ಜಾಸ್ತಿ ಮಾಡೋಂಥದ್ದು ಅವಶ್ಯಕತೆ ಇಲ್ಲ ನಮಗೆ, ಸಾಕು ಅಷ್ಟೇ.
ಹಾ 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 ಸರ್, ನಂತರ ಇನ್ನೊಂದೇನಂತ ಅಂದ್ರೆ, ನಾವು ರುಚಿ ಬಗ್ಗೆ ಮಾತನಾಡೋದಾದ್ರೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಬಳಸ್ತಾರೆ ರುಚಿಗೆ.
ಹ್ಞೂ ಹಾಂ ಹೌದೌದು ಹೌದು
ನಾವು ಟೇಸ್ಟಿಂಗ್ ಪೌಡರ್ ಅಂತೆ, ಆಕ್ಚುಲಿ ಆರೋಗ್ಯಕ್ಕೆ ಹಾನಿಕರವಾಗಿರ್ತಕ್ಕಂಥ ಕೆಮಿಕಲ್ಗಳನ್ನು ಬಳಸ್ತಾರೆ ಅಲ್ಲಿ.
ಹೌದು
ನನಗೆ ಸಾಮಾನ್ಯ ತಿಳ್ಕೊಂಡಿಲ್ಲ ನಾವು, I don't know, ನನಗೆ ಸರಿ ಗೊತ್ತಿಲ್ಲ.
ಹೌದು
ನಾವು ತಿಳ್ಕೊಳ್ಳೋದು ಹೇಗೆ ಅಂದ್ರೆ, ಅವರು ಪ್ರೋಗ್ರಾಮ್ ಮಾಡ್ತಿದ್ದಾರೆ ಬಿಡ, ಅವ್ರೇನೋ ಟೇಸ್ಟಿಂಗ್ ಪೌಡರ್ ಹಾಕಿರ್ತಾರೆ, ಜಾಸ್ತಿ ತಿಂದ್ರೆ ಆರೋಗ್ಯಕ್ಕೆ ಪ್ರಾಬ್ಲಮ್ ಅಂತ.
ಹೌದು.
ಸೊ ನಿಮ್ಮ ಕೆಟರಿಂಗ್ ಅಲ್ಲಿ ಹೇಗಿರುತ್ತೆ, ಏನೆಲ್ಲ ಬಳಸ್ತೀರಾ?
ಸರ್ ನಾನು ಹೇಳೋದು ಅದು ಬಂದಿದ್ದು ಯಾವಾಗ ಸರ್? ಟೇಸ್ಟಿಂಗ್ ಪೌಡ್ರು ಕೆಮಿಕಲ್ ಅಂತ ಬಂದಿದ್ದೆ
ಇತ್ತೀಚೆಗೆ ನಮಗೆ ಒಂದೆರಡು ವರ್ಷ ಆಗಿರ್ಬೋದು ಅಂದಾಜು.
ಅಲ್ವಾ?
ಹೌದು ಹೌದು, ನ್ಯಾಚುರಲ್ ಮಾಡ್ತಾ ಇದ್ರು.
ಹಿಂದೆ ಹೆಂಗ್ ಮಾಡ್ತಿದ್ರು?
ಹೌದು.
ನ್ಯಾಚುರಲ್ ಮಾಡ್ತಿದ್ರು, ಅದೇ ತರ ಮಾಡ್ತಾ ಇದೀವಿ ನಾವು ಅಷ್ಟೇ. ಅದು ಬಳಸೋಂಥ ಅವಶ್ಯಕತೆ ಏನೂ ಇಲ್ಲ, ನಾವು ಬಳಸೋದು ಇಲ್ಲ, ಹಾಕೋದು ಇಲ್ಲ.
ಹಾ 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 ಬಳಸಲ್ಲ ನೀವು?
ನಾನು ಹೇಳ್ತಾ ಇರೋದು ಬಳಸುವಂತ ಅವಶ್ಯಕತೆನೇ ಇಲ್ಲ.
ಹ್ಮ್
ಅದು ನ್ಯಾಚುರಲ್ ಆಗಿ ಮಾಡಿ, ನ್ಯಾಚುರಲ್ ಆಗಿ ಚೆನ್ನಾಗಿರುತ್ತೆ.
ಹೌದೌದು. ಎಸ್.
ಅದೆಲ್ಲ ಹಾಕೋಂಥದ್ದು ಏನೂ ಇಲ್ಲ. ಅದು ಹಾಕಿದ್ರೆ ಆಕ್ಚುಲಿ ಕೆಟ್ಟೋಗುತ್ತೆ.
ಹ್ಮ್ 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 ಹ್ಮ್
ಬೆಳಗ್ಗೆ ಹಾಕಿದ್ರೆ ಸಂಜೆ ತಿನ್ನಕ್ಕಾಗಲ್ಲ. ನಾವು ನೋಡಿದೀವಿ ಹೋಟ್ಲ್ಗಳೆಲ್ಲವ, ಈಗ ಹೋಟ್ಲಿಗೆ ಬಾಯಿ ರುಚಿ ಅನ್ಸುತ್ತೆ ಅವ್ರಿಗೆ ಅಷ್ಟೇ.
ಹೌದು ಹೌದು, ತಿನ್ಬೇಕಾದ್ರೆ ರುಚಿ ಜಾಸ್ತಿ ಇರುತ್ತೆ ಅವರಲ್ಲಿ, ತಗೊಳ್ಳೆ.
ಹೌದು, ಆರೋಗ್ಯ ಮೇಲೆ ಪರಿಣಾಮ ಬೀರುತ್ತೆ.
ಹೌದು
ಅವೆಲ್ಲ ಮಾಡಕ್ ಹೋಗ್ಬಾರ್ದು. ನ್ಯಾಚುರಲ್ ಆಗಿ ಐಟಮ್ ಚೆನ್ನಾಗಿರೋದು ಹಾಕಿದ್ರೆ, ಎಣ್ಣೆ ತುಪ್ಪ ಎಲ್ಲ ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಒಳ್ಳೆ ಎಣ್ಣೆ ಒಳ್ಳೆ ತುಪ್ಪ ಹಾಕಿದ್ರೆ ಅಷ್ಟೇ, ಇನ್ನೇನು ಇಲ್ಲ.
ಹೌದು ಹೌದು ಹೌದು, ಖಂಡಿತ ಸರ್. ಸರ್, ನಂತರ ಇನ್ನೊಂದು ಅಂತಂದ್ರೆ ನೋಡಿ, ನೀವು ಹೇಳಿದಾಗೆ ನಾನು ಇದಕ್ಕೊಂದು ಪ್ರಶ್ನೆ ಕೇಳಿದಕ್ಕೋಸ್ಕರ ಕೇಳ್ತಾ ಇದ್ದೇನೆ.
ಹ್ಮ್.
ಈ ಒಳ್ಳೆ ಎಣ್ಣೆ I think ಒಂದು ಒಳ್ಳೆ ರೀತಿಯಾದಂತ ಆಯಿಲ್ನ ಬಳಸ್ತಕ್ಕಂಥದ್ದು ಒಳ್ಳೇದು.
ಹೌದು
ಅಂದ್ರೆ ಈಗ ಬಿಡಿ, ನಮ್ಮ ಬ್ರಾಂಡೆಡ್ ಎಣ್ಣೆಗಳು ಕೂಡ ಈಗ ಅದು ಕಲುಷಿತ ಆಗಿ ಹೋಗಿದ್ದಾವೆ, ಅದರೆಲ್ಲ ಪ್ಯೂರಿಫೈನ್ ಬೇರೆ ಬೇರೆ ಮಿಕ್ಸ್ ಆಗ್ತಾ ಇದೆ ಅದಕ್ಕೆ ಕ್ರೂಡ್ ಆಯಿಲ್ ಎಲ್ಲ.
ಹೌದು ಹೌದು. ಹ್ಮ್. ಹೌದು.
ಸೊ ಟೋಟಲಿ ಅದನ್ನ ನಾವು ಒಳ್ಳೇದು ಅಂತ ಹಾಕಿದ್ರು ಕೂಡ ಅಂತ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ನೀವು ಮಾಡ್ತೀರಾ ಅಂದಾಗೆ ಆ ಬೆಲೆ ಜಾಸ್ತಿ ಆಗ್ತಾ ಹೋಗ್ತದೆ.
ಹಾಂ ಹಾಂ.
ಯಾಕೆಂದ್ರೆ ತಕ್ಕನ ಅಥವಾ ಗಾಣದ ಎಣ್ಣೆಯನ್ನೇ ಬಳಸ್ಬೋದು, ಶುದ್ಧ ಗಾಣದ ಎಣ್ಣೆಯನ್ನೇ ಬಳಸಿ ಮಾಡ್ತೀವಪ್ಪ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು.
ಹೌದು. ಹ್ಮ್. ಹೌದು
ನೋಡಪ್ಪ, ನಾವು ಗಾಣದ ಎಣ್ಣೆಯನ್ನು ಬಳಸ್ತೇವೆ, ಆದ್ರೆ ನೀವು ರೈಟ್ ಆ ರೇಟ್ ಕೊಡ್ಲಿಕ್ಕಾಗಲ್ಲ.
ಹೌದು.
ಈಗ ನಾನಲ್ಲಿ 120 ರೂಪಾಯಿ ಎಣ್ಣೆಗೂ 400 ರೂಪಾಯಿ ಎಣ್ಣೆಗೂ ವ್ಯತ್ಯಾಸ ಇರುತ್ತೆ.
ಹಾಂ, ನಾವು ಹಾಂ, ಅದೇ ವ್ಯತ್ಯಾಸ ನಮಗೂ ಈಗ ಕಸ್ಟಮರ್ಗೂ ಅದೇ ವ್ಯತ್ಯಾಸ.
ಹ್ಮ್
ಈಗ ನಾವು ಒಳ್ಳೆ ಐಟಮ್ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನೀವು ನಾವು ಒಂದು ಈಗ 100 ರೂಪಾಯಿ ಇರೋದು 200 ರೂಪಾಯಿ 150 ರೂಪಾಯಿ ಹೇಳ್ತೀವಿ ಅನ್ಕೊಳ್ಳಿ.
ಹಾ,
150 ರೂಪಾಯಿ ಕೊಟ್ರೆ ನಾವು ಆ ರೇಟಕ್ಕೆ ಮಾಡ್ಕೊಡ್ತೀವಿ.
ಅವ್ರ ಯಾವ ಎಣ್ಣೆ ಅಂತ.
ಮಾಡಲ್ಲ ಅಂತಲ್ಲ, ಮಾಡ್ಕೊಡ್ತೀವಿ.
ಹಾ ಹಾ ಹಾ
ನಾವ್ ಹೇಳೋದು ಸಜೆಸ್ಟ್ ಮಾಡೋದು, ಒಳ್ಳೆ ಪದಾರ್ಥ ಹಾಕ್ತೀವಿ, ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ.
ಹಾ ಹಾ, ಅಲ್ಲ ಖಂಡಿತ ಮಾಡ್ಲೇಬೇಕಾಗ್ತದೆ.
ಹಾಂ,
ಯಾಕೆಂದ್ರೆ ನೀವೀಗ 120 ರೂಪಾಯಿ ಲೀಟರ್ ಕಡಲೆಕಾಯಿ ಎಣ್ಣೆ ಇಳ್ತಾರದಕ್ಕೂ ಗಾಣಕ್ಕೆ ಹೋದ್ರೆ 400 ರೂಪಾಯಿ ಒಂದು ಲೀಟರ್ ಎಣ್ಣೆ, ಅದು 400 ರೂಪಾಯಿ ಎಣ್ಣೆ.
400 ರೂಪಾಯಿ ಒಂದು ಲೀಟ್ರ್ ಇದೆ. ಹೌದು.
ಆ 400 ರೂಪಾಯಿ ಎಣ್ಣೆ ಹಾಕಿದಾಗ ನೀವು 100 ರೂಪಾಯಿಗೆ ಕೊಡಿ ಅಂತ ಅದು ಆಗದೆ ಇರ್ತಕ್ಕಂಥ ವಿಚಾರ.
ಆಗಲ್ಲ, ಆ ಇದು ಕ್ವಾಲಿಟಿ ಕೊಡಕ್ಕಾಗಲ್ಲ.
ಹೌದು, ಕ್ವಾಲಿಟಿಯನ್ನು ಖಂಡಿತ ಕೊಡ್ಲಿಕ್ಕಾಗಲ್ಲ.
ಹೌದು
ಯಾಕೆಂತಂದ್ರೆ ಯಾವುದೇ ಆದ್ರೂ ಗುಣಮಟ್ಟಕ್ಕೆ ತಕ್ಕಂತೆ ಪ್ರೈಸ್ ಕೂಡ ಫಿಕ್ಸ್ ಆಗುತ್ತೆ, ಅದ್ರ ಜನ ಕಾಂಪ್ರಮೈಸ್ ಆಗ್ಬೇಕಾಗ್ತದೆ ಅಷ್ಟೇ, ಇಲ್ಲಿ ಬೇರೆ ಏನ್ ಮಾಡ್ಲಿಕ್ಕಾಗಲ್ಲ.
ಹೌದು ಹೌದು, ಅಷ್ಟೇ ಅಷ್ಟೇ. ಇಲ್ಲ, ನಮ್ಮ ಇದ್ರಲ್ಲಿ ಯಾರು ಹಂಗೆ ಕಾಂಪ್ರ ಆಗಲ್ಲ.
ಹಾ
ನಮ್ದು ರುಚಿ ನೋಡಿರೋರು, ನಮ್ಮ ಟೇಸ್ಟೇ ಆಗಲಿ, ಇನ್ನೊಂದೇ ಆಗಲಿ, ಕ್ವಾಲಿಟಿನೇ ಆಗಲಿ, ಮೇಂಟೆನೆನ್ಸ್ ಆಗಲಿ, ನೀವು ಮಾಡಿ ಅಂತಾರೆ ಹೊರತು ಯಾರುವೇ ಇದು ಮಾಡಿ ಆ ಥರ ಏನು ಹೇಳಲ್ಲ.
ಹ್ಮ್ ಹ್ಮ್ ಕಡಿಮೆ ಮಾಡಿ ಅದನ್ನ ಹೇಳೋದನ್ನ ಅಡ್ಜಸ್ಟ್ ಮಾಡಿ ಆ ಥರ ಹೇಳಲ್ಲ.
ನಮ್ಗೆ ಒಟ್ಟಿನಲ್ಲಿ ಟೇಸ್ಟು, ರುಚಿ, ಶುಚಿ ನೀಟಾಗಿ ಕ್ಲೀನಾಗಿರ್ಬೇಕು, ನೀಟಾಗಿ ಬಡಿಸ್ಕೊಡಿ ಅಂತಾರೆ ಅಷ್ಟೇ, ಇನ್ನೇನು.
ಹ್ಮ್ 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 ಖಂಡಿತ ಖಂಡಿತ ಸರ್. ಯಾಕೆಂದ್ರೆ ಯಾವುದೇ ಆಗ್ಲಿ ಅದು ತಿನ್ನಕ್ಕೆ ಕೊಡೋದ್ರಿಂದ ಸೊ ಅದೊಂದು ಒಳ್ಳೆ ಇದಾಗಿರ್ಬೇಕು, ಆರೋಗ್ಯಕರವಾದಂತ ಇದಾಗಿರ್ಬೇಕು.
ಹ್ಮ್. ಹೌದು.
ನೀನು ಮಾತಾಡು.
ಸರ್, ನಂತರ ಇನ್ನೊಂದೇನಂದ್ರೆ ನಿಮ್ಮಲ್ಲಿ ಏನೆಲ್ಲ ಐಟಮ್ಸ್ಗಳು ಸಿಗುತ್ತೆ? ಈಗ ಕೆಲವರು ಹೇಗೆ ಅಂದ್ರೆ ಬರೀ ವೆಜ್ಜೇ ಮಾಡ್ತಾರೆ, ಇನ್ ಕೆಲವರು ನಾನ್ ವೆಜ್ ವೆಜ್ ಎರಡೂ ಮಾಡ್ತಾರೆ.
ಹಾಂ
ನಿಮ್ಮಲ್ಲಿ ಹೇಗೆ ಏನೆಲ್ಲ ಐಟಮ್ಸ್ಗಳು ಮಾಡ್ತೀರಾ, ಏನೆಲ್ಲ ಯಾವ್ದ್ರಲ್ಲಿ ನೀವು ಎಕ್ಸ್ಪರ್ಟ್ ಅದರಲ್ಲೂ ಕೂಡ ನಾವು ಮಾತಾಡ್ಲಿಕ್ಕೆ ಹೋದ್ರೆ?
ಸರ್, ನಾವು ಈಗ ಅಡುಗೆ ಅಂತ ಅಂದಮೇಲೆ ಎಲ್ಲ ಒಂದೇ ನಮಗೆ.
ಹ್ಮ್ ಹ್ಮ್
ಈಗ ನಾನ್ ವೆಜ್ಜೇ ಆಗಲಿ ವೆಜ್ಜೇ ಆಗಲಿ ಎಲ್ಲನೂ ಚೆನ್ನಾಗಿ ಮಾಡಬೇಕು ಅಷ್ಟೇ.
ಹೌದು.
ಅದರಲ್ಲಿ ವೆಜ್ ನಾನು ಚೆನ್ನಾಗಿ ಮಾಡಲ್ಲ, ನಾನ್ ವೆಜ್ ಮಾಡ್ತೀನಿ, ಅದು ಎಲ್ಲನೂ ಚೆನ್ನಾಗಿ ಮಾಡ್ತೀವಿ, ಅದ್ರೇನು ಡಿಫ್ರೆನ್ಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನ್ ವೆಜ್ ಐಟಮೇ ಬೇರೆ, ವೆಜ್ ಐಟಮೇ ಬೇರೆ. ಆ ಥರ ವೆಜ್ ಇದ್ದಾಗ ನಾನ್ ವೆಜ್ ಒಪ್ಕೊಳ್ಳೋದು, ನಾನ್ ವೆಜ್ ಇದ್ದಾಗ ವೆಜ್ ಒಪ್ಕೊಳ್ಳೋದು.
ಹಾ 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 ಹಾ. ಓ ಹಾಗೆ ವೆಜ್ ದಿವಸ full veg, Veg, non veg ದಿವಸ ನಾನ್ ವೆಜ್, ಎರಡು ಮಿಕ್ಸ್ ಆಗಲ್ಲ ಒಟ್ಟಾರೆ ಟೋಟಲಿ.
Veg. ಹೌದು, ಅದೇ ಅದೇ ಹಂಗೇನಾರು ಇದ್ರೆ ಬೇರೆಯವ್ರಿಗೆ ಒಪ್ಪಿಸ್ಬಿಡ್ತೀವಿ, ನಮ್ಮ ಸ್ನೇಹಿತರು ಇರ್ತಾರೆ.
ಅವ್ರಿಗೆ ಕೊಡ್ತೀರಾ ನೀವು ಮಾಡಿ ಕೊಡಿ ಅಂತ.
ಹೌದು. ಹ್ಞೂ, ನಮ್ಗೆ ಕಂಫರ್ಟ್ ಆಗಿರೋರು ನಾವು ಕೊಡೋದು.
ಹ್ಮ್ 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 ಹ್ಮ್. ಸರ್, ಇನ್ನೊಂದೇನಂತಂದ್ರೆ ಕೆಲವು ವೇಳೆ ನನಗೆ ತಿಳಿದಾಗೆ ಎಲ್ಲಾ ಫಂಕ್ಷನ್ಗಳು ಮಾಡ್ತಿರ್ತೀರಾ, ಎಕ್ಸ್ಪೀರಿಯನ್ಸ್ ಇರುತ್ತೆ, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಪ್ರಾಬ್ಲಮ್ ನನಗೆ ತಿಳಿದಾಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕಿಂತ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಅಂತ ಹೇಳ್ಬೋದು ಪ್ರಾಬ್ಲಮ್ನ.
ಹೌದು. ಹಾಂ ಹಾಂ ಹಾಂ.
ಈ ಕಾರ್ಯಕ್ರಮ ಹೋದ್ರೆ ಆಗಲ್ಲ, ಮದುವೆ ಬಂದಿರ್ತಾನೆ, ಅಥವಾ ನಿಮ್ಗ ನಿಮ್ಮ ಅಡುಗೆಯವ್ರನ್ನ ಕಂಡ್ರಾಗಿರಲ್ಲ, ಅಥವಾ ಬೇರೆ ಯಾರನ್ನೋ ಕಂಡ್ರಾಗಲ್ಲ, ಆಗ ಅವ್ರು ಏನ್ ಮಾಡ್ತಾರೆ, ಏನಾದ್ರು ಒಂದು ಪ್ರಾಬ್ಲಮ್ ಮಾಡಬೇಕು.
ಹ್ಞೂ. ಹಾಂ. ಇಲ್ಲ ಸರ್, ನಾನು ಆಲ್ಮೋಸ್ಟ್ ನಾನು ಅಡುಗೆ ಮಾಡಿರೋಷ್ಟರಲ್ಲಿ ಯಾವ್ದು ನಾನು ಹೇಳ್ತಲ್ಲ, ಫಸ್ಟ್ ಹೇಳಿದ್ನಲ್ಲ ನಿಮಗೆ, ದೇವ್ರ ಮೇಲೆ ಭಾರ ಇಡೋದು ಫಸ್ಟು.
ಹ್ಮ್ ಹ್ಮ್
ನಾವು ಯಾವತ್ತೂ ಆ ಥರ ನಮ್ಗೇನು ಅನುಭವ ಆಗಿಲ್ಲ. ಅನುಭವ ಯಾವ ಥರ ಆಗಿದೆ ಅಂದ್ರೆ, ಈಗ ಜನ ಹೇಳಿರೋದು ಜಾಸ್ತಿ ಆಗಿರ್ಬೋದು, ಇಲ್ಲ ಕಮ್ಮಿ ಆಗಿರ್ಬೋದು, ಆ ಥರ ಬಿಟ್ರೆ ಅಡುಗೆಲಿ ಏನು ವ್ಯತ್ಯಾಸ ಆಗಿಲ್ಲ,
ಹ್ಮ್ ಹ್ಮ್ ಯಾವುದೇ ಪ್ರಾಬ್ಲಮ್ ಇದುವರೆಗೂ ಕೂಡ ಆಗಿಲ್ಲ
ಆಗಿಲ್ಲ.
ಸರ್. ನಂತರ ಇನ್ನೊಂದೇನಂತಂದ್ರೆ ಬರ್ತಾರೆ ಅವರು ಅಡ್ವಾನ್ಸ್ ಅಂತೂ ಎಲ್ಲರೂ ಮದುವೆ ಇಂಥ ಕಾರ್ಯಕ್ರಮ ಅಡ್ವಾನ್ಸ್ ಕೊಡ್ಲಿಕ್ಕೆ ಪ್ರಾಬ್ಲಮ್ ಇಲ್ಲ.
ಹ್ಮ್
ನೀವು ಬಂದ ತಕ್ಷಣ ಮೊದಲು ಅಡ್ವಾನ್ಸ್ ಕೊಟ್ಬಿಡ್ತಾರೆ, ಕೊಟ್ಬಿಟ್ಟು ಬುಕ್ ಮಾಡ್ಬಿಡ್ತಾರೆ ಮೊದಲು.
ಹ್ಮ್
ಆಗ ಯಾರು ನಿಮ್ಮನ್ನ ಸರ್ ನಾಳೆ ಕೊಡ್ತೀನಿ ಅಡ್ವಾನ್ಸ್, ನಾಳೆ ಕೊಡ್ತೀನಿ ಅನ್ನೋ ಕಡಿಮೆ ಮಾತಾಡಿದ್ರು ತೆಗೆದು ಎಷ್ಟೋ 5,000 6,000 ಎಷ್ಟು ಹೇಳ್ತಾರೆ, ಅವರು ಒಂದು 25% ಅಡ್ವಾನ್ಸ್ ಕೊಟ್ಟು ಹೋಗ್ತಾರೆ.
ಹ್ಮ್ ಹೌದು ಹೌದು.
ಬಟ್ ಫೈನಲಿ ಯಾಕೆಂತಂದ್ರೆ ಈ ಅಡಿಗೆಯವರು ಶಾಮಿಯಾನದವರು ಇದೆಲ್ಲ ಹೇಗೆ ಅಂತಂದ್ರೆ ಎಲ್ಲಕ್ಕಿಂತ ಮೊದಲು ಮದುವೆ ಮನೆಗೆ ಹೋಗ್ತಾರೆ, ಎಲ್ಲಕ್ಕಿಂತ ಕೊನೆ ಮದುವೆ ಮನೆಯಿಂದ ಬರ್ತಾರೆ ಅವರು.
ಹ್ಮ್ ಹ್ಮ್ ಹೌದು.
ಈ ಮೊದಲಂತೂ ಬರಕ್ಕಾಗಲ್ಲ ಅವ್ರ ಕೈಲಿ, ಅದು ಸಾಮಾನ್ಯ.
ಅದು ಕಾಮನ್ ಸರ್, ಏನ್ ಮಾಡಕ್ಕಾಗಲ್ಲ. ಹೌದು.
ಹಾಗೆ ಏನಾಗ್ತದೆ ಅಂದ್ರೆ ಅವ್ರು ಇವತ್ತು ನಿಮಗೆ ಅಷ್ಟೊತ್ತಿಗೆ ಅವ್ರು ನೀವು ಹೊರಗಡೆ ಬಂದು ನೀವು ದುಡ್ಡಿಸ್ಕೊಂಡು ವಾಪಸ್ ಬರೋದಕ್ಕೆ ಅವ್ರ ಜಾಬ್ ಖಾಲಿ ಆಗಿರುತ್ತೆ.
ಹ್ಮ್
ಕಾರಣ ಎಲ್ಲ ಕೆಲಸ ಮುಗ್ಬಿಟ್ಟಿರುತ್ತೆ, ಮೊದಲು ಅವ್ರು ಯಾರಿಗೆ ಕೊಡ್ಬೇಕಿತ್ತು ಅಂದ್ರೆ ಮುಗ್ದೋಗಿರುತ್ತೆ.
ಹೌದು ಹೌದು
ಆ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ನಿಮ್ಮಂತವ್ರಿಗೆ ಕ್ರೆಡಿಟ್ ಹೇಳೋದು, ಈ ಶಾಮಿಯಾನದವ್ರಿಗೆ, ಅಡಿಗೆ ಅವ್ರಿಗೆ, ಇಂಥವ್ರಿಗೆ ಹೆಚ್ಚು ಕ್ರೆಡಿಟ್ ಹೇಳ್ತಕ್ಕಂಥದ್ದೇ ಅಂತವ್ರಿಗೆ.
ಹೌದು ಹೌದು.
ನಾವು ಮುಂದೆ ಕೊಡ್ತೀನಿ ಅಂದ್ರೆ ಎಲ್ಲ ಕೊಡ್ತೀನಿ ಅಂದ್ರೆ ಒಂದು 5,000 6,000 ಸ್ವಲ್ಪ ಉಳಿಸ್ಕೊತಾರೆ. ಅದು ಯಾವ್ದು ನಿಮಗೆ ಲಾಭ, ಫೈನಲ್ ಅವ್ರು ಏನು ಉಳಿಸ್ಕೊಳ್ಳೋದು ಲಾಭ.
ಹ್ಮ್
ಎಲ್ಲರೂ ಅಂತ ಇರ್ತಾರೆ, ಒಂದು 3% ಜನ ಇರ್ತಾರಂತವ್ರು.
ಇಲ್ಲ ಸರ್, ನಾವು ನೋಡಿರೋ ಪ್ರಕಾರ ಒಂದು 1% ಬರ್ಬೋದು.
ಹೌದು ಹೌದು ಹೌದು.
ಇಲ್ಲ ಕೊಡ್ತಾರೆ, ಕೆಲವ್ರಿಗೆ ಕಷ್ಟ ಇರುತ್ತೆ, ನಾವು ತೀರಾ ಪ್ರೆಷರ್ ಮಾಡಕ್ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ತುಂಬಾ ಈಗ ಖರ್ಚು ಮಾಡಿ ಎಲ್ಲರಿಗೂ ದುಡ್ಡು ಕೊಟ್ಟು ಅವರು ಸಾಲ ಸೂಲ ಮಾಡಿ ಮಾಡಿರ್ತಾರೆ.
ಹೌದು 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 ಹೌದು.
ಹಂಗಿದ್ದಾಗ ಒಂದು ಅದೇ ಅವರೇ ಒಂದು ಕರ್ದು ಕೊಡ್ತಾರೆ ಒಂದು ವಾರ.